ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಎಲ್ಲ ಕೂತ್ಕೊಂಡು ತಿಂಡಿ ಮಾಡುವಾಗ ಶಾಂತಿಗೆ ರೋಹಿಣಿ ಅವರಪ್ಪ ಬರಲಿಲ್ಲ ಅಂತ ಸಡನ್ನಾಗಿ ಜ್ಞಾಪಕ ಬರುತ್ತೆ. ಆಗ ಶಾಂತಿ, ಹೌದು ಇಷ್ಟೊಂದು ಗಲಾಟೆಯಲ್ಲಿ ನಾನು ಮರ್ತೆ ಹೋಗ್ಬಿಟ್ಟಿದ್ದೆ, ರೋಹಿಣಿ ನಿಮ್ಮಪ್ಪ ಎಲ್ಲಿ, ಯಾಕೆ ಇನ್ನೂ ಬಂದಿಲ್ಲ ಹೇಳು ಅಂತ ಗದರ್ಸ್ ಕೇಳ್ತಿರ್ತಾರೆ. ಅದಕ್ಕೆ ರೋಹಿಣಿಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಹಾಗೆ ಕಣ್ಕಂಡು ಬಿಟ್ಕೊಂಡು ಕೂತಿರ್ತಾಳೆ. ಆಗ ಶಾಂತಿ, ನಿಜವಾಗ್ಲೂ ನಿಮ್ಮಪ್ಪ ಬರ್ತೀನಿ ಅಂತ ಹೇಳಿದ್ರ ಇಲ್ಲ ನೀನೇ ಸುಳ್ಳು ಹೇಳ್ತಿದ್ಯಾ ಅಂತ ಕೇಳಿದಾಗ ಮನೋಜ, ರೋಹಿಣಿ ಯಾಕಮ್ಮ ಸುಳ್ಳು ಹೇಳಬೇಕು, ಅವರಪ್ಪ ಬರ್ತಾರೆ ಅಂತ ರೋಹಿಣಿನೇ ತುಂಬ ಆಸೆ ಇಟ್ಕೊಂಡಿದ್ಲು ಅಂತಾನೆ. ಆಗ ಶಾಂತಿ, ಮತ್ಯಾಕೋ ಅವ್ರು ಇನ್ನೂ ಬಂದಿಲ್ಲ ಅಂತ ಕೇಳಿ, ರೋಹಿಣಿ ನಿಮ್ಮಪ್ಪ ಬಂದು ಹೋಟೆಲ್ನಲ್ಲಿ ಎಲ್ಲಾದರೂ ಇದ್ದಾರಾ ಹೇಳು, ನಿಮ್ಮಪ್ಪ ಎಲ್ಲಿ, ಸುಮ್ಮನೆ ಎಷ್ಟು ದಿನ ಅಂತ ಇದನ್ನೇ ಹೇಳ್ತೀಯಾ, ನನ್ನ ಏನಾದರೂ ಯಾಮಾರ್ಸೋಣ ಅಂತ ನೋಡ್ತಿದ್ಯಾ, ಕರೆಕ್ಟಾಗಿ ಹೇಳು, ಅವ್ರು ಬಂದ್ರಾ ಇಲ್ವಾ ಅಂತ ಶಾಂತಿ ಕೇಳಿದಾಗ ರೋಹಿಣಿ ಅತ್ತೆ ಅದು ಅದು ಅಂತ ಯೋಚನೆ ಮಾಡ್ತಾ ವಾಂತಿ ಮಾಡೋ ಥರ ಹೋಗ್ತಾಳೆ. ಆಗ ಸೂರ್ಯ, ಏನಪ್ಪ ಈ ಪೌಡ್ರಮ್ಮ ದಿಢೀರಂತ ವಾಂತಿ ಮಾಡ್ತಾವಳೆ ಅಂದಾಗ ಗೊತ್ತಿಲ್ಲ ತಡಿಯೋ ಅಂತ ಹೇಳಿ, ಯಾಕಮ್ಮ ರೋಹಿಣಿ ಮೈಗೆ ಹುಷಾರಿಲ್ವಾ ಅಂತ ಕೇಳ್ತಾರೆ ರಂಗನಾಥ್. ಅದಕ್ಕೆ ರೋಹಿಣಿ, ಗೊತ್ತಿಲ್ಲ ಮಾವ, ದಿಢೀರಂತ ತಲೆ ಸುತ್ತೋ ಥರ ಆಗಿ ವಾಂತಿ ಬಂದ್ಬಿಡ್ತು ಅಂತ ಹೇಳ್ತಾಳೆ. ಆಗ ಶಾಂತಿ ಖುಷಿಯಿಂದ ಬಂದು ರೋಹಿಣಿಗೆ ತಲೆ ಸುತ್ತುತ್ತಿದ್ಯಾ ಎಷ್ಟು ದಿನದಿಂದ ಅಂತ ಕೇಳಿದಾಗ ರೋಹಿಣಿ ನಿನ್ನೆಯಿಂದ ಅತ್ತೆ ಅಂತಾಳೆ. ಅದಕ್ಕೆ ಶಾಂತಿ, ಆಗಾಗ ಹೀಗೆ ಆಗ್ತಿದ್ಯಾ, ಹುಳಿ ಏನಾದರೂ ತಿನ್ಬೇಕು ಅಂತ ಅನ್ನಿಸ್ತಿದ್ಯಾ ಅಂತ ಕೇಳಿದಾಗ ಹೌದು ಅತ್ತೆ ಅಂತಾಳೆ. ಆಗ ಸೂರ್ಯ, ಅಪ್ಪ ಏನಪ್ಪ ಈ ಸಕ್ಕರೆ, ಒಳ್ಳೆ ಡಾಕ್ಟರ್ ಕೇಳ್ದಂಗೆ ಇಷ್ಟೊಂದು ಪ್ರಶ್ನೆ ಕೇಳ್ತಾವ್ರೆ ಅಂತ ನಗ್ತಿರ್ತಾನೆ. ಅದಕ್ಕೆ ಮನೋಜ, ಅಲ್ಲೇ ಸುಮ್ಮನೆ ಇರೋ ಅಂತ ಹೇಳಿ ರೋಹಿಣಿ ಜ್ವರ ಏನಾದರೂ ಇದೆಯಾ, ಮಾತ್ರೆ ಏನಾದರೂ ತಗೊಂಡ್ ಬಂದು ಕೊಡ್ಲಾ ಅಂತ ಕೇಳ್ತಾನೆ. ಆಗ ಶಾಂತಿ, ಲೇ ಮನೋಜ ಅದಲ್ಲ ಕಣೋ, ಇದು ಕೈ ಕೊಡೋ, ನಿನ್ನ ಅಪ್ಪ ಆಗ್ಬಿಟ್ಟೆ ಕಣೋ ಅಂತ ಖುಷಿ ಪಡ್ತಾರೆ. ರಂಗನಾಥ್ ಹತ್ರ ಬಂದು, ಮೊದಲು ನಮ್ಮ ರೋಹಿಣಿಗೆ ಮಗು ಆಗ್ಬೇಕು ಅಂತ ಅನ್ಕೊಂಡಿದ್ದೆ, ಅದು ಹಾಗೆ ಆಯ್ತು, ಮೀನಾ ಹೋಗಿ ಸಕ್ಕರೆ ತಗೊಂಡ್ ಬಾರೆ ಅಂತ ಹೇಳಿ ಸಕ್ಕರೆ ತರಿಸಿ ಮನೋಜನ್ಗೂ ರೋಹಿಣಿಗೂ ತಿನ್ನಿಸ್ತಾರೆ ಶಾಂತಿ. ಆಗ ರೋಹಿಣಿ, ಅತ್ತೆ ಅದು ಹಾಗಲ್ಲ, ನನ್ಗೆ ಆ ಥರ ಏನೂ ಅನ್ನಿಸ್ತಿಲ್ಲ ಅಂದಾಗ ಶಾಂತಿ, ಏನಮ್ಮ ರೋಹಿಣಿ ಮೂರ್ ಮೂರ್ ಮಕ್ಕಳನ್ನ ಹೆತ್ತೋಳು ನಾನು, ನನಗೆ ಗೊತ್ತಾಗಲ್ವಾ ಅಂತಾರೆ ಶಾಂತಿ. ಆಗ ರಂಗನಾಥ್, ಶಾಂತಿ ನೀನು ಹೇಳಿದ ಹಾಗಾದ್ರೆ ಒಳ್ಳೆ ವಿಷಯನೇ, ಆದ್ರೆ ಯಾವುದಕ್ಕೂ ಒಂದ್ಸಲ ಡಾಕ್ಟರ್ ಹತ್ರ ಹೋಗಿ ಬರ್ಲಿ ಅಂತ ಹೇಳಿ ಮನೋಜ ರೋಹಿಣಿನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬಿಟ್ ಬಾರು ಅಂತ ಹೇಳ್ತಾರೆ. ಆಗ ಶಾಂತಿ, ರೀ ಅದೇ ನಾನೇ ಹೇಳ್ತಿದ್ದೀನಲ್ಲ, ನೀವು ತಾತ ಆಗ್ತಿದ್ದೀರಾ, ಈ ಮನೆಗೆ ಮಗು ಬರ್ತಿದೆ ಅಂತಾರೆ. ಆಗ ಸೂರ್ಯ, ಓ ಹಾಗಾದ್ರೆ ನಾನು ಚಿಕ್ಕಪ್ಪ ಆಗ್ತಿದ್ದೀನಾ, ಲೇ ಮೀನಾ ನೀನ್ ಚಿಕ್ಕಮ್ಮ ಆಗ್ಬಿಟ್ಟೆ ಕಣೆ, ಇನ್ನು ಯಾರ್ಯಾರು ಏನೇನ್ ಆಗ್ತಿದ್ದೀರೋಪ್ಪ ಅಂತಾನೆ. ಆಗ ರಂಗನಾಥ್, ಶಾಂತಿ ಕನ್ಫರ್ಮ್ ಆಗ್ಬೇಕು ಅಂದ್ರೆ ಡಾಕ್ಟರ್ ಹತ್ರ ಹೋಗ್ಲೇಬೇಕು ಕಣೆ, ಲೇ ಮನೋಜ ನೀನ್ ಹೋಗಿ ಕರ್ಕೊಂಡು ಹೋಗ್ಬಿಟ್ ಬಾರೋ ಅಂತಾರೆ. ಆಗ ಮನೋಜ ಏನು ಮಾತಾಡದೆ ಒಂದೇ ಕಡೆ ಕಣ್ಕಂಡ್ ಬಿಟ್ಕೊಂಡು ನಿಂತಿರೋದ್ ನೋಡಿ ಸೂರ್ಯ, ಅಪ್ಪೋ ಏನಪ್ಪ ಇವನು ಅಪ್ಪ ಆಗ್ತಿದ್ಯಾ ಅಂದ್ರೂ ಕೂಡ ಒಳ್ಳೆ ಕಲ್ಬಂಡೆ ನಿಂತಂಗ್ ನಿಂತವ್ನೆ ಅಂದಾಗ ಮೀನಾ ಬಂದು, ರೀ ಅವ್ರ ಸಂತೋಷಕ್ಕೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ಹಾಗೆ ನಿಂತಿದ್ದಾರೆ ಅಷ್ಟೇ ಅಂತಾಳೆ. ಆಗ ಶಾಂತಿ, ರೋಹಿಣಿ ಈಗ ನೀನ್ ಖಾಲಿ ಹೋಟೆಲಿ ಇರಬಾರ್ದಮ್ಮ, ಏನಾದ್ರೂ ತಿನ್ಬಿಟ್ಟು ಹೋಗಮ್ಮ ಅಂತಾರೆ. ಅದಕ್ಕೆ ರೋಹಿಣಿ, ಬೇಡ ಅತ್ತೆ ಏನು ತಿನ್ಬೇಕು ಅಂತ ಅನ್ನಿಸ್ತಿಲ್ಲ ಅಂದಾಗ, ಹೌದು ಈ ಟೈಮಲ್ಲಿ ಅದೆಲ್ಲ ಹಾಗೆ ಆಗುತ್ತೆ, ಬರೀ ಹೋಟೆಲ್ ನೀನ್ ಇರಬಾರ್ದು, ಬರ್ತೀನಿರು ಅಂತ ಹೇಳಿ ಹೋಗಿ ತಟ್ಟೆಗೆ ತಿಂಡಿ ಹಾಕೊಂಡ್ ಬಂದು ರೋಹಿಣಿಗೆ ಶಾಂತಿ ತಿನ್ನಿಸ್ತಿರ್ತಾರೆ. ಇನ್ ಮುಂದೆ ನೀನ್ ಜೋರಾಗಿ ಓಡಾಡಬಾರ್ದು, ನಿನ್ಗೇನ್ ಬೇಕೋ ಅದ್ ಕೇಳು, ನಾನ್ ಹೇಳಿ ಮಾಡಿಸ್ತೀನಿ, ಚೆನ್ನಾಗಿ ತಿನ್ಬೇಕು ನೀನು ಅಂತ ಹೇಳ್ತಿರ್ತಾರೆ. ಆಗ ರೋಹಿಣಿ ಸರಿ ಅತ್ತೆ ಅಂತ ಹೇಳಿ, ಈಗ ಸಾಕತ್ತೆ ಹೊಟ್ಟೆ ತುಂಬೋಯ್ತು ಅಂತ ಹೇಳಿದಾಗ ಸರಿ ಸರಿ ಮತ್ತೆ ವಾಂತಿ ಆಗ್ಬಾರ್ದು ಅಂತಾರೆ ಶಾಂತಿ. ಈ ಕಡೆ ಮನೋಜ ಸೈಡ್ಗೆ ಬಂದು ತಿಂಡಿ ತಿಂತಿರ್ತಾನೆ. ಅಲ್ಲಿಗೆ ಶಾಂತಿ ಬಂದು ತಟ್ಟೆ ಕಿತ್ಕೊಂಡು, ನೀನ್ ತಿಂದಿದ್ ಸಾಕು, ರೋಹಿಣಿನ ಕರ್ಕೊಂಡು ಆಸ್ಪತ್ರೆಗೆ ಹೋಗ್ಬಿಟ್ ಬಾ ಹೋಗು ಅಂತ ಕಳಿಸ್ತಾರೆ. ಅಮ್ಮ ತಿಂಡಿ ಕೊಡಮ್ಮ, ಹೊಟ್ಟೆ ಹಸಿತಿದೆ, ಇನ್ನೊಂದ್ ಸ್ವಲ್ಪ ತಿನ್ಬಿಟ್ಟು ಹೋಗ್ತೀನಿ ಅಂದಾಗ, ಏನ್ ಬೇಕಾಗಿಲ್ಲ, ನೀನ್ ತಿಂದಿದ್ ಸಾಕು, ಸುಮ್ಮನೆ ಹೋಗು ಅಂತ ಹೇಳಿ ಓಡಿಸ್ತಾರೆ.
ರೋಹಿಣಿ ಮನೋಜ ಇಬ್ರು ಹೋದ್ಮೇಲೆ ಶಾಂತಿ ದೇವ್ರ ಮನೆಗೆ ಬಂದು ದೇವ್ರ ಕೈ ಮುಗಿತಾ ನಾನು ಕೇಳಿದ ಹಾಗೆ ವರ ಕೊಟ್ಬಿಟ್ಟೆ ಅಂತ ಬೇಡ್ಕೊಂಡು ಆಚೆ ಬಂದು ಸೂರ್ಯ ಮೀನನ್ ನೋಡ್ತಾ, ಆ ದೇವ್ರಿಗೆ ಚೆನ್ನಾಗಿ ಗೊತ್ತಿದೆ ಯಾರ್ಯಾರಿಗೆ ಯಾವಾಗ ಯಾವಾಗ ಏನೇನು ಕೊಡಬೇಕು ಅಂತ, ಅವ್ರವ್ರ ಯೋಗ್ಯತೆಗೆ ಮನ್ಸಿಗೆ ತಕ್ಕಂತೆ ಆ ದೇವ್ರೇ ಫಲ ಕೊಡ್ತಾನೆ ಅಂತ ಹೇಳ್ಕೊಂಡು ಹೋಗ್ತಾರೆ ಶಾಂತಿ. ಅದನ್ನ ಕೇಳಿ ಮೀನಾ ಬೇಜಾರು ಮಾಡ್ಕೊಂಡ್ರೆ ಸೂರ್ಯ ರಂಗನಾಥ್ ಹತ್ರ ಬಂದು, ಅಪ್ಪೋ ಈ ಸಕ್ಕರೆ ಏನಪ್ಪ ಹೇಳ್ಕೊಂಡು ಹೋಗ್ತಿರೋದು ಅಂತ ಕೇಳ್ತಾನೆ. ಅದಕ್ಕೆ ರಂಗನಾಥ್ ಅವಳೇನಾದ್ರೂ ಹೇಳ್ಕೊಂಡೋಗ್ಲಿ ಬಿಡೋ ಅಂದಾಗ, ಹಾಗಾದ್ರೆ ಮನೆಗೆ ಹೊಸದಾಗಿ ಚಿಕ್ಕ ಪಾಪು ಬರ್ತಿದೆ ಅಲ್ವಾ ಅಪ್ಪ ಅಂತಾನೆ. ಅದಕ್ಕೆ ರಂಗನಾಥ್ ಮೊದಲು ಅವ್ರ ಆಸ್ಪತ್ರೆಗೆ ಹೋಗಿ ಬರ್ಲಿ ಇರು ಅಂದಾಗ, ಕೆಲ್ಸಕ್ಕೆ ಹೋಗದೆ ಇರೋರೆಲ್ಲ ಈ ಕೆಲಸದಲ್ಲಿ ಮಾತ್ರ ಕರೆಕ್ಟ್ ಆಗಿದ್ದಾರೆ ಅಂತ ಹೇಳ್ಕೊಂಡು ಹೋಗ್ತಾನೆ ಸೂರ್ಯ. ಇನ್ನೊಂದ್ ಕಡೆ ಪೂಜಾ ರೋಡಲ್ಲಿ ನಿಂತಿರ್ತಾಳೆ. ಅಲ್ಲಿಗೆ ಮನೋಜ್ ಮತ್ತೆ ರೋಹಿಣಿ ಆಟೋದಲ್ಲಿ ಬಂದಿಳಿತಾರೆ. ಆಗ ಮನೋಜ, ರೋಹಿಣಿ ನಾವ್ಯಾಕೆ ಇಲ್ಲಿಗೆ ಬಂದಿದ್ದೀವಿ ಅಂತ ಕೇಳಿದಾಗ, ಹೇಳ್ತೀನಿ ಇಳೀರಿ ಮನೋಜ್ ಅಂತಾಳೆ ರೋಹಿಣಿ. ಆಗ ಪೂಜಾ ಬಂದು ಕಂಗ್ರಾಚುಲೇಷನ್ ಕಣೆ ರೋಹಿಣಿ ಅಂದಾಗ, ಸುಮ್ನಿರೇ ಇನ್ನೂ ಕನ್ಫರ್ಮೇ ಆಗಿಲ್ಲ ಅಂತಾಳೆ ರೋಹಿಣಿ. ಅದಕ್ಕೆ ಪೂಜಾ ಡಾಕ್ಟರ್ ಹತ್ರ ಹೋಗಿ ಬರೋದಲ್ವಾ ಅಂದಾಗ, ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತಗೊಂಡಿದ್ದೀನಿ ಈಗ ಹೋಗ್ಬೇಕು ಅಂತಾಳೆ. ಆಗ ಪೂಜಾ ಎಲ್ಲ ಸಿಂಪ್ಟಮ್ಸ್ ಕರೆಕ್ಟಾಗೇ ಇದೆಯಲ್ಲೇ, ಕನ್ಫರ್ಮ್ ಆಗುತ್ತೆ ಬಿಡು ಅಂತ ಹೇಳಿ, ಏನ್ರಿ ಮನೋಜ್ ಕೆಲ್ಸಕ್ಕೆ ಸೇರಿ ಪ್ರಮೋಷನ್ ತಗೋತೀರಾ ಅಂತ ಅನ್ಕೊಂಡ್ರೆ ಅಪ್ಪ ಅಂತ ಈಗಲೇ ಪ್ರಮೋಷನ್ ತಗೋಬಿಟ್ಟಿದ್ರಲ್ರಿ ಅಂತಾಳೆ. ಅದಕ್ಕೆ ಮನೋಜ ಸಪ್ಪೆ ಮುಖ ಮಾಡ್ಕೊಂಡು ನಿಂತಿರ್ತಾನೆ. ಆಗ ಪೂಜಾ, ಏನ್ರಿ ನೀವು ನಿಮ್ಮ ಮುಖದಲ್ಲಿ ಸಂತೋಷನೇ ಕಾಣ್ತಿಲ್ವಲ್ರಿ, ಏನ್ರಿ ನಿಮ್ಮ ಆಸ್ತಿನೇನೋ ಜಪ್ತಿ ಮಾಡ್ದಂಗೆ ನಿಂತಿದ್ದೀರಾ ಅಂದಾಗ, ಹಾಗಲ್ಲ ಏನೂ ಇಲ್ಲ ಅಂತಾನೆ ಮನೋಜ. ಆಗ ಪೂಜಾ, ರೋಹಿಣಿ ಮನೇಲಿ ಎಲ್ರಿಗೂ ಖುಷಿ ಆಯ್ತು, ನಿಮ್ಮ ಅತ್ತೆಗೆ ತುಂಬಾ ಖುಷಿಯಾಗಿರ್ಬೇಕಲ್ಲ, ಅವ್ರಿಗೆ ನೀನೇ ಮೊದಲು ಪ್ರೆಗ್ನೆಂಟ್ ಆಗ್ಬೇಕು ಅಂತ ತುಂಬಾ ಆಸೆ ಇತ್ತು ಅಂತ ಹೇಳ್ತಿರ್ತಾಳೆ. ಆಗ ಮನೋಜ ರೋಹಿಣಿನ, ಇದು ನಿಜವಾಗ್ಲೂ ಕನ್ಫರ್ಮಾ, ಇದು ನಾರ್ಮಲ್ ಆಗಿ ಕೂಡ ಆಗಿರ್ಬೋದಲ್ಲ ಅಂದಾಗ ರೋಹಿಣಿ, ಅದು ಚೆಕ್ ಮಾಡಿದ್ರೆ ತಾನೇ ಮನೋಜ್ ಗೊತ್ತಾಗೋದು ಅಂತಾಳೆ. ಅದಕ್ಕೆ ಮನೋಜ, ಇಲ್ಲ ಹಾಗೇನಿಲ್ಲ, ಚೆಕ್ ಮಾಡಿ ಕನ್ಫರ್ಮ್ ಏನಾದರೂ ಆದ್ರೆ ಏನ್ ಮಾಡೋದು ಅಂತಾನೆ. ಆಗ ಪೂಜಾ, ಏನ್ರಿ ಮಾಡ್ತೀರಾ, ನೀವ್ ಹೀಗೆ ಕೇಳ್ತಿದ್ದೀರಲ್ಲ, ಮಗುನ ಹೆತ್ತು ಹೊತ್ತು ಬೆಳೆಸ್ಬೇಕು ಅಷ್ಟೇ ಅಂತಾಳೆ. ಅದಕ್ಕೆ ಮನೋಜ, ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ ಅಂತ ಹೇಳಿ ರೋಹಿಣಿನ ಸ್ವಲ್ಪ ಆ ಕಡೆ ಬಾ ಅಂತ ಸೈಡ್ಗೆ ಕರ್ಕೊಂಡು ಹೋಗಿ, ನನ್ಗೆ ಹೇಗೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ ರೋಹಿಣಿ, ಏನದು ಹೇಳಿ ಮನೋಜ್ ಅಂತಾಳೆ. ಆಗ ಮಗ ಮನೋಜ, ಈ ಟೈಮಲ್ಲಿ ನಮಗೆ ಮಗು ಬೇಕಾ ಅಂದಾಗ, ಯಾಕೆ ಮನೋಜ್ ಹೀಗೆ ಕೇಳ್ತಿದ್ದೀರಾ ಅಂತಾಳೆ ರೋಹಿಣಿ. ಅದಕ್ಕೆ ಮನೋಜ್, ನಮಗೆ ಮದುವೆ ಆಗಿ ಇನ್ನೂ ಒಂದು ವರ್ಷನೂ ಆಗ್ಲಿಲ್ಲ, ಅದು ಅಲ್ಲದೆ ಈಗ ನನಗೆ ಕೆಲಸ ಬೇರೆ ಇಲ್ಲ, ಈ ಸಿಚುವೇಶನ್ ಅಲ್ಲಿ ನಮಗೆ ಮಗು ಬೇಡ ರೋಹಿಣಿ, ಅಟ್ಲೀಸ್ಟ್ ಒಂದು ವರ್ಷ ಆದ್ರೂ ಮಗು ಮಾಡ್ಕೋಬಾರ್ದು ಅಂತ ನಾವು ಮೊದಲೇ ಮಾತಾಡ್ಕೊಂಡಿದ್ವಿ ತಾನೇ ಅಂತಾನೆ ಮನೋಜ. ಆಗ ರೋಹಿಣಿ, ಅದೆಲ್ಲ ಸರಿ ಮನೋಜ್, ಸಪೋಸ್ ಈಗೇನಾದ್ರೂ ಕನ್ಫರ್ಮ್ ಆದ್ರೆ ಏನ್ ಮಾಡೋದು ಅಂತ ಕೇಳಿದಾಗ, ಅದಕ್ಕೆ ಎಷ್ಟು ಆಪ್ಷನ್ ಇದೆಯಲ್ಲ, ಸದ್ಯಕ್ಕೆ ನಮ್ಗೀಗ ಮಗು ಬೇಡ ಅಷ್ಟೇ ಅಂತಾನೆ ಮನೋಜ. ಆಗ ರೋಹಿಣಿ, ಇನ್ನೂ ಕನ್ಫರ್ಮೇ ಆಗ್ಲಿಲ್ಲ, ಆಗ್ಲೇ ಅದನ್ನ ಹೇಗೆ ಹುಟ್ಟದೇ ಇರೋ ತರ ಮಾಡೋದು ಅಂತ ಮಾತಾಡ್ತಿದ್ಯಲ್ಲ ಅಂತಾಳೆ. ಅದಕ್ಕೆ ಮನೋಜ, ಇಲ್ಲ ಇಲ್ಲ ರೋಹಿಣಿ, ಮಗು ಅನ್ನೋದು ದೊಡ್ಡ ಕಮಿಟ್ಮೆಂಟು, ಅದಕ್ಕೆ ಅಂತ ಟೈಮು ದುಡ್ಡು ಎಲ್ಲ ಖರ್ಚು ಮಾಡಬೇಕು, ನಮ್ಮ ಪರಿಸ್ಥಿತಿ ಬೇರೆ ಅಷ್ಟೊಂದು ಚೆನ್ನಾಗಿಲ್ಲ, ಈಗ ತಾನೇ ಲೈಫ್ ಸ್ಟಾರ್ಟ್ ಮಾಡಿದ್ದೀವಿ, ನನಗೆ ಮೊದಲೇ ಕೆಲಸ ಇಲ್ಲ ಅಂತ ಮನೇಲಿ ಆಗ್ತಿರೋ ಅವಮಾನ ಎಲ್ಲ ನಿನಗೆ ಗೊತ್ತು ತಾನೆ, ಅದಕ್ಕೆ ಹೇಳ್ತಿದ್ದೀನಿ ನಮಗೆ ಮಗು ಬೇಡ ಅಂತಾನೆ. ಅದಕ್ಕೆ ರೋಹಿಣಿ, ಇದೆಲ್ಲ ನೀವು ಈಗ ಯೋಚನೆ ಮಾಡ್ತಿದ್ದೀರಾ ಮನೋಜ್, ಈ ತರ ಪರಿಸ್ಥಿತಿ ಬರುತ್ತೆ ಅಂತಾನೆ ನಿಮ್ಗೆ ಮೊದಲೇ ಒಂದು ಕೆಲಸ ಹುಡ್ಕೊಳ್ಳಿ ಅಂತ ಹೇಳ್ದೆ, ಮನೇಲಿ ಎಲ್ರಿಗೂ ಸಂತೋಷ ಆದ್ರೆ ನಿಮಗ್ ಮಾತ್ರ ಭಯ ಆಗ್ತಿದೆ ಅಲ್ವಾ ಅಂತ ಕೋಪದಿಂದ ಕೇಳ್ತಾಳೆ. ಆಗ ಮನೋಜ, ಹಾಗಲ್ಲ ರೋಹಿಣಿ ಅಂದಾಗ, ಮೊದಲು ಇದು ಕನ್ಫರ್ಮಾ ಇಲ್ವಾ ಅಂತ ಗೊತ್ತಾಗ್ಲಿ, ಆಮೇಲೆ ನೋಡೋಣ ಅಂತಾಳೆ ರೋಹಿಣಿ. ಅದಕ್ಕೆ ಮನೋಜ, ಸರಿ ಬಾ ಡಾಕ್ಟರ್ ಹತ್ರ ಹೋಗೋಣ ಅಂದಾಗ ರೋಹಿಣಿ ಮನೋಜನ್ನ ತಡೆದು, ಬೇಕಾಗಿಲ್ಲ, ನಾನು ಪೂಜಾನ್ ಕರ್ಕೊಂಡು ಹೋಗ್ತೀನಿ, ಅದಕ್ಕೆ ಅವಳನ್ನ ಇಲ್ಲಿಗೆ ಬರೋದಕ್ಕೆ ಹೇಳಿದ್ದು, ನೀವು ಹೋಗಿ ಅಂತಾಳೆ.
ಆಗ ಮನೋಜ ನನ್ನನ್ನು ಎಲ್ಲಿಗೆ ಹೋಗುವಂತಿದ್ಯಾ ಅಂದಾಗ, ಒಂದು ಕಂಪನಿಲಿ ಕೆಲಸ ಖಾಲಿ ಇದೆ ಅಂತ ಬೆಳಿಗ್ಗೆ ತಾನೇ ನಿನ್ಗೆ ಡೀಟೇಲ್ಸ್ ಕಳಿಸಿದ್ದೆ ತಾನೇ, ಅಲ್ಲಿಗೆ ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡಿ ಬನ್ನಿ ಅಂತಾಳೆ ರೋಹಿಣಿ. ಆಗ ಮನೋಜ ಈಗ ಯಾಕೆ ಅದಲ್ಲ ಅಂದಾಗ, ಏನ್ ಮನೋಜ್ ಯಾಕೆ ಅಂತ ಕೇಳ್ತಿದ್ದೀರಾ, ಹೀಗೆ ಇದ್ರೆ ಲೈಫಲ್ಲಿ ಏನೂ ಆಗೋದಿಲ್ಲ, ಮಗು ಕೂಡ ಬೇಡ ಅನ್ನೋ ಮಟ್ಟಕ್ಕೆ ನೀವು ಬಂದಿದ್ದೀರಾ, ಒಂದು ಕೆಲಸ ಅಂತ ಇದ್ದಿದ್ರೆ ನೀವು ಹೀಗೆಲ್ಲ ಯೋಚನೆನೇ ಮಾಡ್ತಿರ್ಲಿಲ್ಲ, ನಿಮ್ ಮುಖದಲ್ಲಿ ಸ್ವಲ್ಪ ಕೂಡ ಸಂತೋಷನೇ ಇಲ್ಲ, ಭಯ ಮಾತ್ರ ಎದ್ದು ಕಾಣ್ತಿದೆ, ಅದಕ್ಕೆ ಮೊದಲು ಹೋಗಿ ಒಂದ್ ಕೆಲಸ ಹುಡ್ಕೊಳ್ಳಿ, ಸಪೋಸ್ ಮಗು ಕನ್ಫರ್ಮ್ ಆದ್ರೆ ಅದನ್ನ ಸಾಕಾದ್ರೂ ನಿಮ್ಗೊಂದ್ ಕೆಲಸ ಅಂತ ಇರ್ಬೇಕು, ಗಂಡನ್ಗೆ ಕೆಲಸ ಇಲ್ಲ ಅಂದ್ರೆ ಹೆಂಡತಿ ಅಡ್ಜಸ್ಟ್ ಮಾಡ್ಕೋತಾಳೆ, ಆದ್ರೆ ನಮ್ಮ ಮಕ್ಳಿಗೆ ಅಪ್ಪನ ಕೆಲಸ ಇಲ್ಲ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗುತ್ತೆ, ಹೋಗಿ ಕೆಲಸ ಹುಡ್ಕೊಳ್ಳೋ ದಾರಿ ನೋಡ್ಕೊಳ್ಳಿ ಅಂತಾಳೆ. ಅದಕ್ಕೆ ಮನೋಜ ಇಲ್ಲ ಮೊದಲು ಹಾಸ್ಪಿಟ್ಲ್ಗೆ ಬಂದು ಆಮೇಲೆ ಹೋಗ್ತೀನಿ ಅಂದಾಗ, ನಾನೇ ನೋಡ್ಕೋತೀನಿ ಅಂತ ಹೇಳ್ದೆ ತಾನೆ, ನೀವು ಹೋಗಿ ಮನೋಜ್ ಅಂತ ಹೇಳಿ ಅಲ್ಲಿಂದ ಮನೋಜನ್ ಕಳಿಸ್ತಾಳೆ ರೋಹಿಣಿ. ಆಗ ಪೂಜಾ ಬಂದು, ಏನೇ ರೋಹಿಣಿ ನಿನ್ ಗಂಡ ಇಷ್ಟೊಂದು ಭಯ ಪಡ್ತಿದ್ದಾನೆ ಅಂತ ಕೇಳಿದಾಗ ರೋಹಿಣಿ, ನನ್ಗೂ ಶಾಕ್ ಆಯ್ತು ಕಣೆ ಮನೋಜನ್ ರಿಯಾಕ್ಷನ್ ನೋಡಿ ಅಂತಾಳೆ. ಅದಕ್ಕೆ ಪೂಜಾ, ಮತ್ತೆ ಈಗೇನಾದ್ರೂ ಕನ್ಫರ್ಮ್ ಆದ್ರೆ ಮಗುನೇ ಬೇಡ ಅಂತಾನೆ ಅನ್ಸುತ್ತೆ, ಆಗ ಏನೇ ಮಾಡ್ತೀಯಾ ಅಂತ ಕೇಳಿದಾಗ ರೋಹಿಣಿ, ಅದೆಲ್ಲ ಏನೂ ಆಗಲ್ಲ ಕಣೆ, ನನ್ಗೆ ಯಾವ ಸಿಂಪ್ಟಮ್ಸು ಇಲ್ಲ, ಸುಳ್ಳು ಹೇಳ್ದೆ ಅಂತಾಳೆ. ಆಗ ಪೂಜಾ, ಅಯ್ಯೋ ಪಾಪಿ, ನಾನು ನಿಜ ಅನ್ಕೊಂಡು ಖುಷಿ ಪಟ್ನಲ್ಲೇ ಯಾಕೆ ಇಷ್ಟೊಂದು ಸುಳ್ಳು ಹೇಳ್ತಿದ್ಯಾ ಅಂತ ಕೇಳಿದಾಗ ರೋಹಿಣಿ, ಇನ್ನೇನೆ ಮಾಡೋದು, ಆ ಸೂರ್ಯ ಮಾಡಿದ ಗಲಾಟೆಗೆ ನಮ್ಮತ್ತೆ ನಮ್ಮ ಅಪ್ಪನ ಬಗ್ಗೆ ಕೇಳೋದೇ ಇಲ್ಲ ಅಂತ ಅನ್ಕೊಂಡಿದ್ದೆ, ಆದ್ರೆ ಇವತ್ತು ಪೂರ್ತಿ ಕುಟುಂಬನೇ ಸುತ್ತಾಕೊಂಡು ಪ್ರಶ್ನೆ ಮಾಡೋಕೆ ಶುರು ಮಾಡಿದ್ರು, ಅದಕ್ಕೆ ಹೀಗೆ ನಾಟಕ ಮಾಡಿದೆ, ನಾನು ಹೀಗೆಲ್ಲ ಡ್ರಾಮಾ ಮಾಡಿದ್ದಕ್ಕೇನೆ ಕೋಪ ಮಾಡ್ಕೊಂಡಿದ್ ನಮ್ಮತ್ತೆ ದಿಢೀರಂತ ನನ್ನ ಮೇಲೆ ಪ್ರೀತಿ ತೋರ್ಸೋದಕ್ಕೆ ಶುರು ಮಾಡಿದ್ರು ಅಂತಾಳೆ. ಆಗ ಪೂಜಾ, ಏನೇ ಇದು ಉಗುರು ಕತ್ತರಿಸೋದಕ್ಕೆ ಕೊಡ್ಲಿ ತಗೊಂಡ್ ಹಾಗಾಯ್ತು, ಈಗ ಮಗು ಇಲ್ಲ ಅಂತ ಗೊತ್ತಾಗಿ ಮತ್ತೆ ಅಪ್ಸೆಟ್ ಆಗೋದಿಲ್ವಾ ನಿಮ್ಮತ್ತೆ, ಆಗ ಮತ್ತೆ ಎಲ್ಲ ಕೋಪನೂ ನಿನ್ ಮೇಲೆ ತಾನೇ ತೋರಿಸ್ತಾರೆ ಅಂತಾಳೆ. ಆಗ ರೋಹಿಣಿ ಯೋಚನೆ ಮಾಡಿ, ಹೇಗೋ ಶ್ರುತಿ ಮನೆ ಬಿಟ್ಟು ಹೋಗಿದ್ದಾಳೆ, ಆ ವಿಷಯನೇ ಇಟ್ಕೊಂಡು ಅದನ್ನ ಸ್ವಲ್ಪ ಸ್ವಲ್ಪ ದೊಡ್ಡದ್ ಮಾಡಿದ್ರೆ ಆಯ್ತು, ಅತ್ತೆ ನನ್ನ ಬಗ್ಗೆ ಮರ್ತೇ ಬಿಡ್ತಾರೆ, ನೋಡ್ಕೊಳ್ಳೋಣ ಬಿಡು ಅಂತಾಳೆ. ಆಗ ಪೂಜಾ, ಏನೋ ನೀನ್ ಸಿಕ್ಕಾಕೊಳ್ದೆ ಹೋದ್ರೆ ಸರಿ, ಆದ್ರೆ ಮನೋಜನ್ ಬಗ್ಗೆ ಮಾತ್ರ ಒಂದ್ ವಿಷಯನ ತಿಳ್ಕೊ, ನಿನ್ ಗಂಡನ್ಗೆ ತನಗೆ ಒಂದ್ ಮಗು ಆಗೋದೇ ಇಷ್ಟ ಇಲ್ಲ, ಹಾಗಿರೋವಾಗ ಕೃಷ್ಣ ತನ್ ಮಗು ಅಂತ ಒಪ್ಕೋತಾರ, ಕ್ರಿಷ್ಗೆ ಒಳ್ಳೆ ಅಪ್ಪನ್ ತರ ಇರ್ತಾರ ಅಂತ ಕೇಳ್ತಾಳೆ. ಅದಕ್ಕೆ ರೋಹಿಣಿ, ಈಗ ಮನೋಜ್ಗೆ ಕೆಲ್ಸ ಇಲ್ಲ, ಅದಕ್ಕೆ ಹೀಗ್ ಮಾತಾಡ್ತಿದ್ದಾರೆ ಅನ್ಸುತ್ತೆ, ಆದ್ರೂ ಕೂಡ ಈಗ ನನ್ಗೆ ಸಾವಿರ ತೊಂದರೆ ಇದೆ, ಅದ್ರಲ್ಲಿ ನೀನ್ ಬೇರೆ ಏನೇನೋ ಹೇಳಿ ನನ್ನ ತಲೆ ಕೆಡಿಸ್ಬೇಡ, ಹೋಗೋಣ ನಡಿ ಅಂತ ಹೇಳಿ ಅಲ್ಲಿಂದ ಇಬ್ರು ಹೋಗ್ತಾರೆ. ಈ ಕಡೆ ಶಾಂತಿ ಆ ಕಡೆ ಈ ಕಡೆ ಓಡಾಡ್ತಾ ಖುಷಿಯಲ್ಲಿ ಕಾಯ್ತಿರ್ತಾರೆ. ಹಾಗೆ ಈ ವಿಷಯನ ಕಸ್ತೂರಿಗೆ ಫೋನ್ ಮಾಡಿ ಹೇಳಿರ್ತಾರೆ. ಅದಕ್ಕೆ ಅಂತ ಕಸ್ತೂರಿ 2 ಬ್ಯಾಗ್ ಮಾವಿನಕಾಯಿಗಳನ್ನ ಹೊತ್ಕೊಂಡು ಶಾಂತಿ ಮನೆಗೆ ಬರ್ತಾರೆ. ಆಗ ಶಾಂತಿ ದೇವರಿಗೆ ಹರಕೆ ಎಲ್ಲ ಕಟ್ಕೊಂಡು ಬೇಡ್ಕೋತಾ ಇರ್ತಾರೆ. ಅದೇ ಸಮಯಕ್ಕೆ ಮನೋಜ ಮತ್ತೆ ರೋಹಿಣಿ ಮನೆಗೆ ಬರ್ತಾರೆ. ಆಗ ಶಾಂತಿ ಹೋಗಿ, ಬಾ ರೋಹಿಣಿ ಕುತ್ಕೋ, ಡಾಕ್ಟರ್ ಏನ್ ಹೇಳಿದ್ರು, ಚೆನ್ನಾಗಿ ತಿನ್ಬೇಕು ಅಂತ ಹೇಳಿದ್ರ, ಇನ್ಮೇಲೆ ಜಾಗೃತೆಯಿಂದ ಇರ್ಬೇಕು, ಮೊದಲಿನ ಹಾಗೆ ಓಡಾಡಬಾರ್ದು ಅಂತ ಹೇಳ್ತಿರ್ತಾರೆ. ಆಗ ರಂಗನಾಥ್, ಲೇ ಶಾಂತಿ ಮೊದ್ಲು ಏನಾಯ್ತು ಅಂತ ಕೇಳೆ ಅಂತ ಕೇಳಿದಾಗ ಶಾಂತಿ, ಏನಮ್ಮ ಆಯ್ತು, ನೀನೇ ಹೇಳಮ್ಮ, ಏನ್ ಹೇಳಿದ್ರು ಡಾಕ್ಟ್ರು, ಏನಾದ್ರೂ ವಿಟಮಿನ್ ಏನಾದ್ರೂ ಕಡಿಮೆ ಇದೆ ಅಂತ ಹೇಳಿದ್ರ ಹೇಳು, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡ, ನಾನು ಅದಕ್ಕೆ ಏನ್ ಬೇಕೋ ಅದೆಲ್ಲ ಮಾಡಿಸ್ಕೊಡ್ತೀನಿ ಅಂದಾಗ ರೋಹಿಣಿ, ಅದೆಲ್ಲ ಅತ್ತೆ, ನಾನು ಪ್ರೆಗ್ನೆಂಟ್ ಅಲ್ಲ, ಡಾಕ್ಟ್ರು ಪಿತ್ತಕ್ಕೆ ಹಾಗಾಗಿದೆ ಅಂತ ಹೇಳಿದ್ರು ಅಂತ ಹೇಳಿದಾಗ ಶಾಂತಿಗೆ ತುಂಬಾ ಬೇಜಾರಾಗುತ್ತೆ. ಆಗ ರಂಗನಾಥ್, ನಾನು ಮೊದಲೇ ಹೇಳ್ದೆ ತಾನೆ ನಿನ್ಗೆ, ಡಾಕ್ಟರ್ ಹೇಳೋವರೆಗೂ ಅದನ್ನೆಲ್ಲ ನೆನಪಿಸ್ಕೊಂಡು ಖುಷಿ ಪಡಬೇಡ ಅಂತ, ಕೇಳಿದ್ಯಾ ನನ್ನ ಮಾತು, ನೀನೇ ಡಾಕ್ಟರ್ ತರ ಆಡ್ತಿದ್ದೆ ಅಂತ ಹೇಳ್ತಿರ್ತಾರೆ.
ಆಗ ರೋಹಿಣಿ, ಸಾರಿ ಅತ್ತೆ, ನೀವು ತುಂಬ ಖುಷಿಯಾಗಿದ್ರಿ, ಆದರೆ ನನ್ನಿಂದಾನೇ ನಿಮಗೆ ನಿರಾಶೆ ಆಗುವಾಗಾಯಿತು ಅಂತಾಳೆ. ಆಗ ರಂಗನಾಥ್, ನೀನ್ ಯಾಕಮ್ಮ ಇಷ್ಟೊಂದು ಕೇಳ್ಕೊತಿದ್ಯಾ, ಇದ್ರಲ್ಲಿ ನಿನ್ ತಪ್ಪೇನೂ ಇಲ್ಲ ಅಂತಾರೆ. ಆದರೆ ಮನೋಜ್ ಮಾತ್ರ ತುಂಬ ಖುಷಿಯಲ್ಲಿ ನಗ್ತಾ ನಿಂತಿರ್ತಾನೆ. ಆಗ ಸೂರ್ಯ ಮನೋಜ್ ನೋಡಿ, ಅಪ್ಪೋ ಇಲ್ಲಿ ಎಲ್ಲ ಹತಾಶೆಯಲ್ಲಿದ್ರೆ ಆ ಪೆಂಗ್ಯ ಏನಪ್ಪ ಅಷ್ಟೊಂದು ಖುಷಿಯಾಗವ್ನೆ ಅಂದಾಗ ಎಲ್ಲ ಮನೋಜನ್ ಮುಖನೇ ನೋಡ್ತಿರ್ತಾರೆ. ಇಲ್ಲಿಗೆ ಈ ಸಂಚಿಕೆಯ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.